ರಾಜಧಾನಿ ಕಲಶ ಅಂದ್ರೆ ಅದು ಮೆಜೆಸ್ಟಿಕ್. ಸರ್ಕಾರ ಇದೀಗ ಮೆಜೆಸ್ಟಿಕ್ ಬಸ್ ನಿಲ್ದಾಣವನ್ನ ಹೈಟೆಕ್ ಮಾಡೋದಕ್ಕೆ ಹೊರಟಿದೆ. ಇದು ಇನ್ಮೇಲೆ ಇಂಟರ್ ಮಾಡೆಲ್ ಟ್ರಾನ್ಸ್ಪೋರ್ಟ್ ಹಬ್ ಆಗಲಿದೆ.
Hitech ಆಗಲಿದೆ KSRTC Majestic bus stand. ನಲವತ್ತು ಎಕರೆಯಲ್ಲಿ ಟ್ರಾನ್ಸ್ಪೋರ್ಟ್ ಹಬ್ ನಿರ್ಮಾಣ. ನಗರದ ಹೃದಯ ಭಾಗದಲ್ಲಿನ ಈ ಬಸ್ ನಿಲ್ದಾಣಕ್ಕೆ ನಿತ್ಯ ಲಕ್ಷಾಂತರ ಜನ ಬರ್ತಾರೆ ಹೋಗ್ತಾರೆ. ಸುಮಾರು ಮೂವತ್ತು ವರ್ಷದ ಇತಿಹಾಸವಿರುವ ಈ ಬಸ್ ನಿಲ್ದಾಣಕ್ಕೆ ಈಗ ಹೊಸ ರೂಪ ನೀಡಲು ಸರ್ಕಾರ ಮುಂದಾಗಿದೆ. ಪ್ರಾಜೆಕ್ಟ್ ಮೆಜೆಸ್ಟಿಕ್ ಯೋಜನೆಯಡಿ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದಲ್ಲಿ ನಿಲ್ದಾಣವನ್ನ ಪುನರ್ ಅಭಿವೃದ್ಧಿಪಡಿಸುವುದು, ವಾಣಿಜ್ಯ ಸಂಕೀರ್ಣದೊಂದಿಗೆ ಸಾರಿಗೆ ಹಬ್ ನಿರ್ಮಿಸುವುದಾಗಿ ಬಜೆಟ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಘೋಷಿಸಿದ್ರು. ಸಾರಿಗೆ ಇಲಾಖೆ ಮೆಜೆಸ್ಟಿಕ್ ಬಸ್ ನಿಲ್ದಾಣವನ್ನ ಇಂಟರ್ ಮೋಡಲ್ ಟ್ರಾನ್ಸ್ಪೋರ್ಟ್ ಹಬ್ ಆಗಿ ಪರಿವರ್ತಿಸಲು ಸಜ್ಜಾಗ್ತಿದೆ. ಈ ಪ್ರಾಜೆಕ್ಟ್ ಬಗ್ಗೆ ತಜ್ಞರ ಸಲಹೆಗಾರರನ್ನ ನೇಮಿಸಲು KSRTC ಟೆಂಡರ್ ಕರೆದಿದೆ. ಪ್ರಯಾಣಿಕರು ಇದಕ್ಕೆ ಸಂತಸ ವ್ಯಕ್ತಪಡಿಸಿದ್ದಾರೆ.
ಆಗತ್ತೆ ಆಗತ್ತೆ. ಯಾಕೆಂದರೆ ಜನಗಳ ಕಾರ್ ಪಾರ್ಕಿಂಗು, ಸ್ಕೂಟ್ರ್ ಪಾರ್ಕಿಂಗು, ಈಗ ಸ್ಕೂಟ್ರ್ ಪಾರ್ಕಿಂಗ್ ಇದೆ, ಕಾರ್ ಪಾರ್ಕಿಂಗು ತೊಂದರೆ ಇದೆ ಅಂತ ಕಾಣ್ತಾ ಇದೆ. ಮಾಡ್ಬೋದು, ತುಂಬ ಸಂತೋಷ.
ಹೊಸ ಬಸ್ ನಿಲ್ದಾಣದ ಸ್ವರೂಪ ಹೇಗಿರುತ್ತೆ ಅಂತ ನೋಡಿದ್ರೆ ಸುಮಾರು ನಲವತ್ತು ಎಕರೆಯಲ್ಲಿ ಈ ಹಬ್ ನಿರ್ಮಾಣವಾಗಲಿದೆ. ನಗರ ಮತ್ತು ಅಂತರ್ನಗರ ಸಾರಿಗೆ, ಮೆಟ್ರೋ ಮತ್ತು ರೈಲ್ವೆ ಸೇವೆಗಳ ನಡುವೆ ಉತ್ತಮ ಸಂಪರ್ಕದ ಜೊತೆ ಪ್ರಯಾಣಿಕರಿಗೆ ಸುಗಮ ಸಂಚಾರಕ್ಕೆ ಅನುಕೂಲ ಕಲ್ಪಿಸೋದು ಈ ಯೋಜನೆಯ ಉದ್ದೇಶ. KSRTC ಬಸ್ ನಿಲ್ದಾಣದಲ್ಲಿ ಮೂರು ಟರ್ಮಿನಲ್ಗಳಿರುತ್ತೆ. ಈಗ KSRTC ಟೆಂಡರ್ನಲ್ಲಿ ಆಯ್ಕೆಯಾದ ಸಲಹೆಗಾರರು ಸ್ಥಳ ಪರಿಶೀಲಿಸಲಿದ್ದಾರೆ. ಸಂಚಾರದ ಚಟುವಟಿಕೆ ವಿಶ್ಲೇಷಿಸಿ ಮಾರುಕಟ್ಟೆ ಅಗತ್ಯತೆಯ ಮುನ್ಸೂಚನೆ, ಪರಿಸರ ಹಾಗೂ ಸಾಮಾಜಿಕ ಪರಿಣಾಮಗಳ ಅಧ್ಯಯನದೊಂದಿಗೆ ಕಾರ್ಯಸಾಧ್ಯತಾ ವರದಿ ಅಂದ್ರೆ ಡಿಎಫ್ಆರ್ ಸಿದ್ಧಪಡಿಸಲಿದ್ದಾರೆ. ಮೆಜೆಸ್ಟಿಕ್ ಬಸ್ ನಿಲ್ದಾಣಕ್ಕೆ ಕಾಯಕಲ್ಪ ಸಿಕ್ಕರೆ ಲಕ್ಷಾಂತರ ಪ್ರಯಾಣಿಕರಿಗೆ ಇನ್ನೊಂದಿಷ್ಟು ಸಹಾಯಕವಾಗಲಿದೆ. Kiran Surya, T V nine, Bengaluru.